ಗೃಹೋಪಯೋಗಿ ಉಪಕರಣಗಳ ನಿರ್ವಹಣೆ. Ceiling fan, home appliance maintenance. Ceiling fan. Seema ಈಗಾಗಲೇ ಬಿಸಿಲಿನಿಂದ ಬಳಲಿದ್ದು, ಅದರ ಜೊತೆಗೆ ಫ್ಯಾನ್ ಕೂಡ ತುಂಬಾ ನಿಧಾನವಾಗಿ ತಿರುಗುತ್ತಿದೆ. ಏನು ಮಾಡಬೇಕೆಂದು ಯೋಚಿಸುತ್ತಿದ್ದ ಸೀಮಾ ಅವರಿಗೆ ಸಹಾಯ ಮಾಡಲು pratham ಅವರ ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ ತಲುಪಿತು. ಫ್ಯಾನ್ ರಿಪೇರಿ ಮಾಡಲು ಅವರು ಕೆಲವು ಉಪಕರಣಗಳನ್ನು ತೆಗೆದುಕೊಂಡರು. ಉದಾಹರಣೆಗೆ combination plier, neon tester, wire stripper, spanner, screwdriver, series test lamp ಇತ್ಯಾದಿ. ಹ್ಯಾಂಡಿ ಸ್ಕಿಲ್ ತಂಡವು ಫ್ಯಾನ್ನ ವಿದ್ಯುತ್ ಸರಬರಾಜನ್ನು ಸ್ಥಗಿತಗೊಳಿಸಿ ಫ್ಯಾನ್ ಆನ್ ಆಗದಿರಲು ಕಾರಣವಾಗುವ ಪ್ರಮುಖ ಭಾಗಗಳನ್ನು ಪರಿಶೀಲಿಸಿತು. ಜೊತೆಗೆ ಅವರು ಆ ಭಾಗಗಳ ಬಗ್ಗೆ ಸೀಮಾಗೂ ಕೂಡ ಮಾಹಿತಿ ನೀಡಿದರು. ಬನ್ನಿ, ನಾವು ಕೂಡ ಫ್ಯಾನ್ನ ಭಾಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೆಪಾಸಿಟರ್, ಇದು ವಿದ್ಯುತ್ ಶಕ್ತಿಯನ್ನು ಸಂಗ್ರಹಿಸುತ್ತದೆ. ಫ್ಯಾನ್ ಆನ್ ಆದಾಗ ಫ್ಯಾನ್ ತಿರುಗಲು ಅಗತ್ಯವಿರುವ ಹೆಚ್ಚುವರಿ ಶಕ್ತಿಯನ್ನು ಕೆಪಾಸಿಟರ್ ಒದಗಿಸುತ್ತದೆ. ಫ್ಯಾನ್ ಯಾವುದೇ ಶಬ್ದ ಮಾಡದೆ ಕಡಿಮೆ ವೇಗದಲ್ಲಿ ಚಲಿಸಿದಾಗ ಎಲೆಕ್ಟ್ರೀಷಿಯನ್ಗಳು ಹೆಚ್ಚಾಗಿ ಕೆಪಾಸಿಟರ್ ಅನ್ನು ಬದಲಾಯಿಸುತ್ತಾರೆ. ಬೇರಿಂಗ್, ಫ್ಯಾನ್ನಲ್ಲಿ ಅಳವಡಿಸಲಾಗಿರುವ ಬೇರಿಂಗ್ಗಳು ಯಾವುದೇ ಶಬ್ದವಿಲ್ಲದೆ ಫ್ಯಾನ್ ಅನ್ನು ತಿರುಗಲು ಸಹಾಯ ಮಾಡುತ್ತದೆ. ಆದರೆ ಬೇರಿಂಗ್ ಹಾಳಾಗಿದ್ದರೆ ಫ್ಯಾನ್ ಶಬ್ದ ಮಾಡಲು ಪ್ರಾರಂಭಿಸುತ್ತದೆ. ಅದಕ್ಕಾಗಿಯೇ ಫ್ಯಾನ್ನಿಂದ ಶಬ್ದ ಬಂದಾಗ ಎಲೆಕ್ಟ್ರೀಷಿಯನ್ ಬೇರಿಂಗ್ ಅನ್ನು ಬದಲಾಯಿಸುತ್ತಾರೆ. ಶ್ಯಾಕಲ್ ನಟ್, ಫ್ಯಾನ್ ಅನ್ನು ಸೀಲಿಂಗ್ಗೆ ಫಿಕ್ಸ್ ಮಾಡುವಲ್ಲಿ ಶ್ಯಾಕಲ್ ನಟ್ ಪ್ರಮುಖ ಪಾತ್ರ ವಹಿಸುತ್ತದೆ. ಫ್ಯಾನ್ ಅಲ್ಲಾಡುತ್ತಾ ತಿರುಗುತ್ತಿದ್ದರೆ ಶ್ಯಾಕಲ್ ನೆಟ್ ಅನ್ನು ಬಿಗಿಗೊಳಿಸುವುದರಿಂದ ಸರಿಪಡಿಸಬಹುದು. ಈ ಭಾಗಗಳ ಹೊರತಾಗಿಯೂ ಇನ್ನೂ ಕೆಲವು ಸಮಸ್ಯೆಗಳು ಫ್ಯಾನ್ನಲ್ಲಿ ಉಂಟಾಗಬಹುದು. ಉದಾಹರಣೆಗೆ, ಕೆಲವೊಮ್ಮೆ ನೀವು ಫ್ಯಾನ್ನ ಬಾಡಿಯನ್ನು ಸ್ಪರ್ಶಿಸಿದಾಗ ನಿಮಗೆ ವಿದ್ಯುತ್ ಶಾಕ್ನ ಅನುಭವವಾದರೆ ಇದರ ಅರ್ಥ ಎಲ್ಲೋ ವೈರ್ನ ಇನ್ಸುಲೇಷನ್ ಹಾಳಾಗಿದೆ ಮತ್ತು ಇದು ಫ್ಯಾನ್ಗೆ ಟಚ್ ಆಗುತ್ತಿದೆ ಎಂದರ್ಥ. ಈ ಪರಿಸ್ಥಿತಿಯಲ್ಲಿ ಎಲೆಕ್ಟ್ರೀಷಿಯನ್ ಫ್ಯಾನ್ ವೈರ್ನ ಇನ್ಸುಲೇಷನ್ ಅನ್ನು ಸರಿಪಡಿಸುತ್ತಾರೆ.
ಕೆಲವೊಮ್ಮೆ ಫ್ಯಾನ್ಗೆ ವಿದ್ಯುತ್ ಸರಬರಾಜು ಇರುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಎಲೆಕ್ಟ್ರಿಷಿಯನ್ ಸರಬರಾಜು ಸಂಪರ್ಕಗಳು, ಸ್ವಿಚ್ಗಳು ಮತ್ತು ರೆಗ್ಯುಲೇಟರ್ ಅನ್ನು ಪರಿಶೀಲಿಸುತ್ತಾರೆ ಮತ್ತು ಅವುಗಳಲ್ಲಿ ಯಾವುದೇ ದೋಷವಿದ್ದರೆ ಅವರು ಅವುಗಳನ್ನು ಬದಲಾಯಿಸುತ್ತಾರೆ. ಸೀಮಾ ಅವರ ಫ್ಯಾನ್ ನಿಧಾನವಾಗಿ ತಿರುಗುತ್ತಿತ್ತು. ಹ್ಯಾಂಡಿ ಸ್ಕಿಲ್ನ ತಂಡವು ಕೆಪಾಸಿಟರ್ ಅನ್ನು ಪರಿಶೀಲಿಸಿತು ಮತ್ತು ಅದು ಹಾಳಾಗಿದೆ ಎಂದು ತಿಳಿಯಿತು. ಹಾಗಾಗಿ ಅವರು ಹೊಸ ಕೆಪಾಸಿಟರ್ ಅನ್ನು ಹಾಕಿದರು. ಸೀಮಾ ಅವರ ಫ್ಯಾನ್ ಈಗ ಸರಿಯಾಗಿ ತಿರುಗುತ್ತಿದೆ. ಸೀಲಿಂಗ್ ಫ್ಯಾನ್ನಲ್ಲಿ ಯಾವ ಸಮಸ್ಯೆ ಯಾವ ಕಾರಣದಿಂದ ಉಂಟಾಗಬಹುದು ಎಂಬುದನ್ನು ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ನ ಹುಡುಗಿಯರಿಂದ ಸೀಮಾ ತಿಳಿದುಕೊಂಡಿದ್ದಾರೆ. ಈಗ ಫ್ಯಾನ್ನಲ್ಲಿ ಏನಾದರೂ ದೋಷವು ಬಂದರೆ ಸಕಾಲದಲ್ಲೇ ಎಲೆಕ್ಟ್ರಿಷಿಯನ್ ಸಹಾಯ ಪಡೆದು ಅದನ್ನು ಸರಿಪಡಿಸಬಹುದು. ಸಾರಾಂಶ: ಈ ವಿಡಿಯೋದಲ್ಲಿ ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ ರವರು ಸೀಲಿಂಗ್ ಫ್ಯಾನ್ನಲ್ಲಿ ಬರಬಹುದಂತಹ ಸಮಸ್ಯೆಗಳ ಬಗ್ಗೆ ಹೇಳಿದರು. ಉದಾಹರಣೆಗೆ ಕೆಪಾಸಿಟರ್ ಹಾಳಾಗಿರುವುದು, ಬೇರಿಂಗ್ ಹಾಳಾಗಿರುವುದು, Ceiling Fan ಜರ್ಕಿಂಗ್ ಅಥವಾ ಅಲುಗಾಡುವುದು, ಸೀಲಿಂಗ್ ಫ್ಯಾನ್ನ ಬಾಡಿಯಲ್ಲಿ ಕರೆಂಟ್ ಹರಿದು ಬರುವುದು, ಇವುಗಳ ಬಗ್ಗೆ ಮತ್ತು ಈ ಸಮಸ್ಯೆಗಳನ್ನು ಪರಿಹರಿಸುವ ಬಗ್ಗೆ ಮಾಹಿತಿ ನೀಡಿದರು.